ನಮಸ್ಕಾರ ವೀಕ್ಷಕರೇ, ಭಾರತದ ಒಂದು ಸಂಸ್ಕೃತಿಯಲ್ಲಿ ಅಮಾವಾಸ್ಯೆಗೆ ವಿಶೇಷವಾಗಿರ್ತಕ್ಕಂತಹ ಒಂದು ಮಹತ್ವವಿದೆ. ಆದರೆ ಈ ವರ್ಷ ಬಂದಿರತಕ್ಕಂತಹ ಈ 2025 ಫೆಬ್ರವರಿ 29ನೇ ತಾರೀಕಿನಂದು ಪುಷ್ಯ ಅಮಾವಾಸ್ಯೆ ಅಥವಾ ಮೌನಿ ಅಮಾವಾಸ್ಯೆ ಅಂತ ಕರಿತೀವಿ. ಇದು ಅತ್ಯಂತ ಅಪೂರ್ವವಾದುದು ಹಾಗೂ ಶ್ರೇಷ್ಠವಾದುದು. ಏಕೆಂದರೆ ಇದು 144 ವರ್ಷಗಳಿಗೊಮ್ಮೆ ಬರ್ತಕ್ಕಂಥ mahakumbamelaದ ಒಂದು ಪವಿತ್ರವಾಗಿರ್ತಕ್ಕಂಥ ಈ ಸಮಯದಲ್ಲಿ ಬಂದಿರತಕ್ಕಂಥದ್ದಾಗಿದೆ. ಇದು ಕೋಟಿ ಸೂರ್ಯಗ್ರಹಗಳ ಒಂದು ಶಕ್ತಿಗೆ ಸಮವಾಗಿದೆ. ಈ ಒಂದು ಅಮೋಘ ದಿನದ ಒಂದು ಮಹಿಮೆ ತುಂಬ ವಿಶಿಷ್ಟವಾಗಿದೆ. ಪುಷ್ಯ ನಕ್ಷತ್ರವು ದೇವಾಸಕ್ತಿಯ ಒಂದು ನಕ್ಷತ್ರವಾಗಿದ್ದು, ಈ ದಿನ ನಾವು ಏನಾದರೂ ಸಕಲ ಪುಣ್ಯ ಕರ್ಮಗಳು ನಮಗೆ ಲಭಿಸ್ತಕ್ಕಂಥ ದಿನವಾಗಿವೆ. ಈ ಮೌನಿ ಅಮಾವಾಸ್ಯೆಯ ಒಂದು ದಿನದಲ್ಲಿ ನಾವು ಮೌನವ್ರತ, ಪವಿತ್ರ ನದಿ ಸ್ನಾನ, ತಪಸ್ಸು, ಜಪ ಹಾಗೂ ಪಿತೃ ಕಾರ್ಯಗಳು ತುಂಬ ಮಹತ್ವವನ್ನು ಪಡೆದಿವೆ. ಈ ದಿನನೇ ಮಹಾ ಕುಂಭಮೇಳದ ಒಂದು ಪವಿತ್ರ ಸ್ನಾನ ಯೋಗ ಆಧ್ಯಾತ್ಮಿಕವಾಗಿ ನಮ್ಮೆಲ್ಲರನ್ನ ದೇವರ ಒಂದು ಕೃಪೆಗೆ ಪಾತ್ರರನ್ನಾಗಿಸ್ತದೆ. ನಮ್ಮ ಪುರಾಣಗಳ ಪ್ರಕಾರ ಕುಂಭಮೇಳವು ದೇವತೆಗಳು ಹಾಗೂ ದಾನವರು ಅಮೃತವನ್ನು ಪಡಿಲಿಕ್ಕೆ ಹೋರಾಡಿರ್ತಕ್ಕಂತಹ ಒಂದು ಪವಿತ್ರವಾದ ಕ್ಷಣದ ಪಾವನ ಸ್ಮಾರಕ. 12 ವರ್ಷಗಳಿಗೊಮ್ಮೆ ನಡೆಯತಕ್ಕಂತಹ ಈ ಪವಿತ್ರ ಮೇಳದ ಮಹತ್ವ ಈಗ 144 ವರ್ಷಗಳಿಗೊಮ್ಮೆ ಬಂದಿದೆ. ಈ ಒಂದು ಮಹಾ ಕುಂಭಮೇಳದಿಂದ ಈ ಪುಷ್ಯ ಅಮಾವಾಸ್ಯೆ ಅತ್ಯಂತ ದಿವ್ಯ ಹಾಗೂ ಅಪರೂಪವಾಗಿದೆ ಹಾಗೂ ಅಮೋಘವಾಗಿದೆ. ಈ ಒಂದು ಪವಿತ್ರ ಸಂದರ್ಭದ ಮಹತ್ವವನ್ನು ನಾವೆಲ್ಲ ಮನಗೊಂಡು ಮನುಷ್ಯನು ತನ್ನ ಜೀವನದಲ್ಲಿ ಒಮ್ಮೆಯಾದರೂ ಪವಿತ್ರ ಗಂಗೆ, ಯಮುನಾ ಹಾಗೂ ಸರಸ್ವತಿ ನದಿಗಳ ಒಂದು ಸಂಗಮದಲ್ಲಿ ಸ್ನಾನ ಮಾಡಬೇಕೆಂದು ನಮ್ಮ ಶಾಸ್ತ್ರಗಳು ಹೇಳ್ತವೆ. ಇದು ನಮ್ಮ ಜನ್ಮ ಜನ್ಮಾಂತರದ ಪಾಪಗಳನ್ನು ಕಡಿಮೆ ಮಾಡ್ತದೆ ಹಾಗೂ ಆಧ್ಯಾತ್ಮಿಕದ ಒಂದು ಪ್ರಭಾವ, ಪಿತೃದೋಷ ಪರಿಹಾರ, ಆರೋಗ್ಯ, ಆಯುಷ್ಯು, ಐಶ್ವರ್ಯ ಹಾಗೂ ಪರಮಶಕ್ತಿ, ಶಾಂತಿ ಹಾಗೂ ಮೋಕ್ಷ ಮಾರ್ಗವನ್ನು ಈ ಸ್ನಾನ ಮಾಡೋದ್ರಿಂದ ನಮಗೆ ಲಭಿಸುತ್ತದೆ. ಇಂತಹ ಒಂದು ಪಾವನದ ಒಂದು ಸಮಯದಲ್ಲಿ ಭಕ್ತಿಯ ಅಲೆಯೊಂದಿಗೆ ಪೂಜಾ ಪಠಣದ ಮೊಳಗ್ತಕ್ಕಂತಹ ಒಂದು ಧ್ವನಿಯಲ್ಲಿ ಪವಿತ್ರ ನದಿ ತೀರದಲ್ಲಿ ಸಾಧು ಸಂತರು, ಯೋಗಿಗಳು, ತಪಸ್ವಿಗಳು, ಭಕ್ತ ಜನರು ಸೇರಿ ಈ ಮಹಾಸ್ನಾನವನ್ನು ಮಾಡಿ ಪರಮ ಪುಣ್ಯವನ್ನು ಪಡಿಲಿಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ.
ಇಂತಹ ದಿವ್ಯ ಸಮಯವನ್ನು ನಾವು ಎತ್ತ ನೋಡಿದರೂ ಒಂದು ಅಮೂಲ್ಯದ ಒಂದು ಕ್ಷಣ ಶ್ರದ್ಧಾ ಭಕ್ತಿಯಿಂದ ಅನುಷ್ಠಾನ ಮಾಡಲಿಕ್ಕೆ ಕಾಯ್ತಿದ್ದಾರೆ. ಹರ ಹರ್ ಮಹಾದೇವ್, ಹರ ಹರ ಗಂಗೆ. ಪುಷ್ಯ ಅಮಾವಾಸ್ಯೆಯ ದಿನದ ವಿಧಿ ವಿಧಾನಗಳು ಏನಪ್ಪ ಅಂತಂದರೆ, ನಾವು ಪುಷ್ಯ ಅಮಾವಾಸ್ಯೆಯಿಂದ ಪವಿತ್ರ ನದಿ ಸ್ನಾನವನ್ನು ಮಾಡ್ತಕ್ಕಂಥದ್ರಿಂದ ನಮ್ಮ ಒಂದು ಪುಣ್ಯ ಲಭಿಸ್ತದೆ ಅಂತಕ್ಕಂಥದ್ದು, ಅಮೋಘವಾದಂತಹ ಪುಣ್ಯ ನಮಗೆ ಸಿಗ್ತದೆ ಅಂತಕ್ಕಂಥ ವಾಡಿಕೆ. ಹಾಗೆ ನಾವು ಅವತ್ತಿನ ದಿನ ಮೌನ ವ್ರತ ಮಾಡಬೇಕು. ಈ ಒಂದು ದಿನ ನಾವು ಮಾತನಾಡೋದನ್ನು ಬಿಟ್ವೆಪ್ಪ ಅಂತಂದರೆ ಅದು ಒಂದು ಶ್ರೇಷ್ಠ ಸಾಧನೆ. ಮೌನದಿಂದ ಮನಸ್ಸು ಶುದ್ಧಗೊಳ್ಳುತ್ತದೆ, ಚಿತ್ತದ ಶಾಂತಿ ದೀರ್ಘವಾಗುತ್ತದೆ. ಮತ್ತು ಈ ಒಂದು ದಿನ ಪಿತೃಗಳಿಗೆ ತರ್ಪಣ, ಶ್ರಾದ್ದ, ಗೋದಾನ, ಅನ್ನದಾನ, ಬಡವರಿಗೆ ಮತ್ತು ಹಣದಾನವನ್ನು ಮಾಡ್ತಕ್ಕಂಥದ್ದು ತುಂಬ ಪುಣ್ಯ ಪ್ರಯೋಜಕ. ಹಾಗೆ ವಿಶೇಷವಾಗಿ ಈ ಒಂದು ದಿನ ನಾವು ವಿಷ್ಣು, ಶಿವ, ದೇವಿ ಅವುಗಳ ದೇವರ ದೇವಾನುದೇವತೆಗಳ ಒಂದು ಜಪ ಹಾಗೂ ಗುರುಗಳ ಒಂದು ಸ್ಮರಣೆಯಿಂದ ನಮಗೆಲ್ಲ ಪರಮ ಒಂದು ಪುಣ್ಯ ಲಭಿಸ್ತದೆ ಅಂತಕ್ಕಂಥದ್ದು. ಮತ್ತು ಅನಾಥರಿಗೆ, ದರಿದ್ರರಿಗೆ, ಬ್ರಾಹ್ಮಣರಿಗೆ, ಭಿಕ್ಷುಕರಿಗೆ ಶ್ರೀ ಗಂಗೆಯ ಒಂದು ತೀರದಲ್ಲಿ ಕುಳಿತುಕೊಂಡು ಭಕ್ತರಿಗೆ ನಾವು ಏನಾದರೂ ಅನ್ನದಾನವನ್ನು ಮಾಡಿದ್ವಪ್ಪ ಅಂತಂದರೆ ಅದು ನಮಗೆ ಅತ್ಯಂತ ಪುಣ್ಯ ತರ್ತಕ್ಕಂತಹ ಒಂದು ಸುದಿನವಾಗಿರುತ್ತದೆ. ಈ ದಿನ ನಾವು ಮಾಡಿದ ಎಲ್ಲ ಕೆಲಸಗಳು ಶತಗುಣ ಪುಣ್ಯ ನಮಗೆ ಪ್ರಾಪ್ತಿಯಾಗ್ತವೆ. ಆಯುಷ್ಯ, ಆರೋಗ್ಯ, ಐಶ್ವರ್ಯ ಇವೆಲ್ಲ ಸಕಲ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗ್ತವೆ. ಈ ಒಂದು ಅಮಾವಾಸ್ಯೆ ಅತಿ ಅಮೋಘ. ಮತ್ತು ಕುಟುಂಬದಲ್ಲಿ ಸುಖ, ಸಮೃದ್ಧಿ ಮತ್ತು ಸಂಸಾರದ ಬಾಧೆಗಳು ಕಡಿಮೆ ಆಗ್ತವೆ. ಜೀವನದ ದಿಕ್ಕುಗಳು ತುಂಬ ಚೆನ್ನಾಗಿ ಸ್ಪಷ್ಟವಾದಂತಹ ಗುರಿಗಳನ್ನು ತೆಗೆದುಕೊಂಡು ನಾವು ಉನ್ನತಿಯನ್ನು ಸಾಧಿಸ್ತೀವಿ. ಮತ್ತು ನಮಗೆ ಮೋಕ್ಷ ಲಭಿಸ್ತದೆ. ಈ ಒಂದು ಜನ್ಮ ಜನ್ಮಾಂತರದ ಶಾಪಗಳು ಪರಿಹಾರ ಆಗ್ತವೆ. ತಪಸ್ವಿಗಳ ಒಂದು ಆಶೀರ್ವಾದ, ಅನುಗ್ರಹ ನಾವೇನಾದರೂ ಈ ಒಂದು ಮೌನಿ ಅಮಾವಾಸ್ಯೆಯ ದಿನ ಪಡೆದ್ವಪ್ಪ ಅಂತಂದರೆ ನಮ್ಮ ಶಾಪ ತಾಪಗಳೆಲ್ಲ ದೂರ ಆಗ್ತವೆ. ಇಂತಹ ಅಮೋಘವಾದ ಕ್ಷಣಗಳನ್ನು ನಾವೆಲ್ಲಿ ಹುಡುಕುವುದು? ಈಗಿರ್ತಕ್ಕಂಥ ಒಂದು ಅಮೋಘ ಕಾಲವನ್ನು ಸದ್ಭಾವನೆಯಿಂದ ಬಳಸ್ಕೊಳ್ಳೋಣ. ಭಕ್ತಿಯಿಂದ, ಶ್ರದ್ಧೆಯಿಂದ, ಪ್ರಾರ್ಥನೆಯಿಂದ ಈ ಪುಷ್ಯ ಅಮಾವಾಸ್ಯೆಯನ್ನು ಮಹಾಕುಂಭಮೇಳದ ಒಂದು ಉತ್ಸವದೊಂದಿಗೆ ಆಚರಿಸಿ ನಾವೆಲ್ಲ ದೈವಿ ಅನುಗ್ರಹವನ್ನು ಪಡೆಯೋಣ. ಹರ ಹರ ಗಂಗೆ, ಓಂ ನಮಃ ಶಿವಾಯ. ಶ್ರೀ ಹರಿಯ ಸ್ಮರಣೆಯಿಂದ, ಪಿತೃಗಳ ಒಂದು ಅನುಗ್ರಹದಿಂದ, ಪವಿತ್ರ ದಾನ ಧರ್ಮಗಳಿಂದ ನಮ್ಮ ಜೀವನ ಪುಣ್ಯ ಪಥದತ್ತ ಸಾಗಲಿ.
Thank you ವೀಕ್ಷಕರೇ. ಮತ್ತು ಹೀಗೆ ಒಳ್ಳೆ ಒಳ್ಳೆ ವಿಚಾರಗಳಿಗಾಗಿ ನನ್ನ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.